ಒಗ್ಗರಣೆಗೆ ಸ್ವಲ್ಪ ಹಸಿ ಕರಿಬೇವು ಹಾಕ್ತಾ ಇದ್ದೀನಿ. ಸ್ನೇಹಿತರೆ, ನಾವೆಲ್ಲರೂ ಹೊರಗಡೆ ಹೋಗ್ಬೇಕಂದ್ರೆ ನಾವು ಬಂದ್ಬಿಡ್ತೀವಿ ಅಂತ ಅಂದ್ಬಿಡ್ತಾರೆ ಹೆಣ್ಮಕ್ಳು. ಅವ್ರನ್ನ ಯಾಕೆ ಕರ್ಕೊಂಡು ಹೋಗಲ್ಲ ಅಂತಂದ್ರೆ, ನಾನು ಒಬ್ನೇ ಹೋಗಿದ್ರೆ ಜಸ್ಟ್ ಸೊಪ್ಪು ತಗೊಂಡ್ ಬಂದ್ಬಿಡ್ತಿದ್ದೆ. ಮೊಟ್ಟೆ ಅಂತೆ, ಚಾಪೆ ಅಂತೆ, ದಾರಿಗೆ ಏನ್ ಸಿಕ್ಕರು ಬಿಡಂಗಿಲ್ಲ, ಎಲ್ಲ ಶಾಪಿಂಗ್ ಮಾಡ್ಕೊಂಡ್ ಬಂದ್ಬಿಡ್ತಾರೆ. ನಮ್ ಜೇಬೆಲ್ಲ ಖಾಲಿ ಮಾಡ್ಬಿಡ್ತಾರೆ. ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಿ? ನಾವಂತೂ ಚೆನ್ನಾಗಿದ್ದೀವಿ. ಮತ್ತೆ ವಾಪಸ್ ಬನ್ನಿ ನಮ್ಮ ಚಾನಲ್ಗೆ. ಏನಪ್ಪಾ ಅಂದ್ರೆ, ನಮ್ಮ ಹೊಸಪೇಟೆಯ ಹಳ್ಳಿಗಳಲ್ಲಿ ಡೈಲಿ ಸಾಯಂಕಾಲ ಆದ್ರೆ ಸಾಕು, ಹೊಲದಲ್ಲೆಲ್ಲ ಹೋಗ್ಬಿಟ್ಟು ಸೊಪ್ಪು ಕಿತ್ಕೊಂಬಂದು ಉದ್ಕ ಮುದ್ದೆ ಮಾಡ್ತಾರೆ. ಇಲ್ಲಿ ನಮಗೆ ಹಳ್ಳಿಲಿ ಆದರೆ ನಮ್ಮ ಕಮಲಾಪುರದಲ್ಲಿ ನಮ್ಗೆ ಯಾವ ಹೊಲ ಗದ್ದೆಗಳು ಏನಿಲ್ಲ. ಹಂಗಾಗ್ಬಿಟ್ಟು ಮಾರ್ಕೆಟ್ಗೆ ಹೋಗ್ಬಿಟ್ಟು ಸೊಪ್ಪು ತಗೊಂಬರೋಣ, ಸೊಪ್ಪು ತಗೊಂಬಂದು ಉದ್ಕ ಮುದ್ದೆ ಮಾಡೋಣ, ನಾಟಿ ಸ್ಟೈಲ್ ಉದ್ಕ ಮುದ್ದೆ ಮಾಡೋಣ ನಮ್ಮ ಹೊಸಪೇಟೆ ಶೈಲಿಯಲ್ಲಿ. ಬನ್ನಿ ಮಾರ್ಕೆಟ್ಗೆ ಹೋಗಿ ಸೊಪ್ಪು ಸೆದೆ ಎಲ್ಲ ತಗೊಂಬರೋಣ.
ಸತಿ ಇಲ್ಲಿ ದೊಡ್ಡದ್ ಕುಂದರ್ಸಿದ್ರಲ್ ಪಾಪ. ಈ ಸತಿ ಗಣಪನ ಈ ಸತಿ ಚಿಕ್ಕದ್ ಕುಂದರ್ಸಾರ.
ಏನ್?
ಭಾರಿ ಚೆನ್ನಾಗಿದೆ ಗಣಪತಿ, ಭಾರಿ ಚೆನ್ನಾಗಿದೆ ಗಣಪತಿ.
ಹ್ಮ್. ಹ್ಮ್.
ಹಂಗೆ ಊರಮ್ಮ ಗುಡಿಯಲ್ಲಿ ಹತ್ರ ಬಂದ್ವಿ. ಅಮ್ಮನವ್ರಿಗೆ ಒಂದು ನಮಸ್ಕಾರ ಹಾಕೊಂಡು ಮುಂದೆ ಹೋಗ್ತಾ ಇದೀವಿ.
ಇಲ್ಲ ಇಟ್ಕೊಂಡಾರ.
ಗಣಪತಿ ಮೇಲೆ ಎಷ್ಟು ದೊಡ್ಡದೈತೆ.
ಹ್ಮ್.
ಅಲ್ಲ, ಗಣಪನ ಹತ್ರ ಬರೋಣ ಮಮ್ಮಿ. ನಾನು ಬರ್ಲಾ? ಹಾ, ತೋರ್ಸು. ಚಪ್ಪಲ್ ಇಲ್ಲೇ ಬಿಡ್ಬೇಕು ಅಲ್ಲಿ.
ಹೌದಾ?
ಏನು ಕಾಲ್ ಕೆಜಿ ಅಲ್ಲ, ನಿಂಬೆಹಣ್ಣು, ಒಂದು ಕೆಜಿ ಬೀನ್ಸು, ಒಂದು ಕೆಜಿ ಕ್ಯಾರೆಟು, ಆಮೇಲೆ ಪ- ಪಲ್ಯ ಗಿಲ್ಲ ಎಲ್ಲ ಹಾಕ್ತಾರೆ.
ರಾಜಗಿರಿ ಸೊಪ್ಪು.
ಇಪ್ಪತ್ತು ನಿಂಬೆಹಣ್ಣು, ಕರಿಬೇವು ಎಲ್ಲ ಹತ್ತು ರೂಪಾಯಿಗೆ ಒಂದು.
ರೆಡಿ ಮಾಡ್ತೆ.
ನಲ್ವತ್ತು ರೂಪಾಯಿ. ನೀನೆಲ್ಲ ಮುಗಿಸಮ್ಮ, ನನ್ನ ನಂಬರ್
ಹತ್ತು ರೂಪಾಯಿಗೊಂದು, ಹತ್ತು ರೂಪಾಯಿಗೊಂದು.
ಚೆನ್ನಾಗಿರುವ.
ಮತ್ತೆ ಮಗ.
ಮತ್ತೇನ್ ಕೊತ್ತಂಬರಿ ಕೊಡು.
ಮತ್ತೆ ಮಗಳ ಅಂದ್ರೆ ಇದು ಎಷ್ಟು ಕಂತೆ ಹಾಕ್ಲಿ ಈಗ?
ಇದು ತಗೋ.
ಮತ್ತೆ ಮಗಳ.
ಮತ್ತೇನ್ ಬೇಡ.
ಹಾಂ. ಇಪ್ಪತ್ತು. ಇಲ್ಲ, ಅಲ್ಲಿಂದಲೇ ಮಾಡ್ಕೊಂತ ಬಂದೈತೆ ಅವ್ವ.
ಹೌದೌದು, ಮನೆಯಿಂದ ಮಾಡ್ಕೊಂಬಂದ್ವಿ. ಬ ಹಾ?
ನನಗೆ ಕೂಡ ಒಂದು ನೆನಪು.
ಏನ್ ಬರ್ತೈತೆ?
ಪಾಪ.
ಹ್ಮ್ ಆತು.
ಮೀಡಿಯಮ್.
ಸ್ನೇಹಿತರೆ, ಹಂಗೆ ಸ್ವಲ್ಪ ಮನುಷ್ಯನಿಗೆ ಪ್ರೋಟೀನ್ ಬೇಕಲ್ಲ ದೇಹಕ್ಕೆ, ಹಂಗಾಗಿ ಮೊಟ್ಟೆನೂ ತಗೊಂಡ್ ಹೋಗ್ತಾ ಇದೀವಿ. ಇಲ್ಲಿ ಹೋಲ್ಸೇಲ್ ನಾಗ ಸಿಗ್ತೈತೆ, ತಗೊಂಡ್ ಹೋಗ್ತಾ ಇದೀವಿ. ಇಲ್ಲ, ಟ್ರೇ ಐತೆ ಮನೇಲಿ ಐತೆ, ಎರಡಿದಾವೆ ಟ್ರೇ.
ಮ್ಯಾಜಿಕ್ ಬಾಲ್,
ನಾವು ಇಲ್ಲಿ ಸೊಪ್ಪು ತಗೊಂಡ್ ಹೋಗೋಣ ಅಂತ ಬಂದಿದ್ವಿ, ಹಂಗೆ ಮೊಟ್ಟೆ ನೆನಪಾಗಿ ಹಂಗೆ ತಗೊಂಡ್.
ಮ್ಯಾಜಿಕ್ ಬಾಲ್.
ಹ್ಮ್ ಇದು ಗ್ರೀನ್ ಕಲರ್ ಚೆನ್ನಾಗಿದ್ದಂಗೆ ಐತಲ್ಲ, ಕಲರ್ ಡ್ಯಾಮೇಜ್ ಏನಾಗಿಲ್ಲಲ್ಲ?
ಇಲ್ಲ, ನೋಡ್ತವ್ರಿ. ಎಷ್ಟ ಬಂದ್ ಬಂದಿರ್ತೈತಿ.
ಹಾ
ಎಷ್ಟ ಹಾಕಿರ್ತಾರಲ್ಲ.
ಹಾ ಇರ್ಲ ಕಲರ್ ಇದ.
ಆಗ್ಬೋದಲ್ಲ.
ಇದು ಸಿಂಗಲ್ ಆದ್ರ
ಸಿಂಗಲ್ಲ ನೂರ ಐವತ್ತೊಂದು ಅಂತೀವಿ, ಕೇಳ್ಬೋದ್ರಿ ಸಿಂಗಲ್.
ಸಿಂಗಲ್ ಇದಂತೂ.
ನಾನೇನ್ ಮಾಡೋಣ?
<laughs>
ದುಡ್ಡು ಕೊಡು.
ಎಲ್ಲೆ
ಇಲ್ಲೇ ಪಾಪ, ರೇಷನ್ ಅಂಗಡಿ ಅಂತ ಹೇಳ್ದೆ ನೋಡು.
ಯಾವ ಅಂಗಡಿಯಾಗ? ಹಾ, ಕೊಂಡಾಕನಾಳಾಗ. ಸ್ನೇಹಿತರೆ, ನಾವೆಲ್ಲರೂ ಹೊರಗಡೆ ಹೋಗ್ಬೇಕಂದ್ರೆ ನಾವು ಬಂದ್ಬಿಡ್ತೀವಿ ಅಂತ ಅಂದ್ಬಿಡ್ತಾರೆ ಹೆಣ್ಮಕ್ಳು. ಅವ್ರನ್ನ ಯಾಕೆ ಕರ್ಕೊಂಡು ಹೋಗಲ್ಲ ಅಂತಂದ್ರೆ, ನಾನು ಒಬ್ನೇ ಹೋಗಿದ್ರೆ ಜಸ್ಟ್ ಸೊಪ್ಪು ತಗೊಂಡ್ ಬಂದ್ಬಿಡ್ತಿದ್ದೆ. ಮೊಟ್ಟೆ ಅಂತೆ, ಚಾಪೆ ಅಂತೆ, ದಾರಿಗೆ ಏನ್ ಸಿಕ್ಕರು ಬಿಡಂಗಿಲ್ಲ, ಎಲ್ಲ ಶಾಪಿಂಗ್ ಮಾಡ್ಕೊಂಡ್ ಬಂದ್ಬಿಡ್ತಾರೆ, ನಮ್ ಜೇಬೆಲ್ಲ ಖಾಲಿ ಮಾಡ್ಬಿಡ್ತಾರೆ. ಅದಕ್ಕೆ ಕರ್ಕೊಂಡು ಹೋಗಕ್ಕೆ ಭಯ ಇವ್ರನ್ನ.
ಅಪ್ಪ, ನಾನಿಕ್ತೀನಿ ಮೊಟ್ಟೆ.
ಗಿಡನ ನೀನ್ ಇಡ್ತೀಯ?
ಹ್ಮ್ ಹ್ಮ್
ಸರಿ, ಹೆಂಗದ? ಹಿಂಗ ಹಿಂಗಲ್ಲ
ಹಂಗ್ ಹ್ಮ್
ಬಿಚ್ಕೊಡ್ತೀನಿ ಒಂದೊಂದ್ ಇಡ.
ಹ್ಮ್
ತಗೊಂಡಿಡು, ನಾನು ಒಂದ್ ಸ್ವಲ್ಪ ಕೈ ಕೊಡ್ಬೇಕ. ಅವು ಎರಡು, ಮೂರು, ನಾಲ್ಕು, ಐದು, ಆರು. ಹ್ಯಾಂಗ ಬಿಡು. ಇಟ್ಟಾ? ಹಾಂ, ಮುಚ್ಚಿಬಿಡು
ಹಂಗಲ್ಲ.
ಹಂಗ.
ಕರೆಕ್ಟಾ?
ಹ್ಮ್.
ಎತ್ತಿಟ್ಬಿಡೋಣ ಮೇಲೆ.
ಹ್ಮ್.
ಫ್ರಿಜ್ನಾಗ ಇಡೋದು ಬೇಡಲ್ಲ, ಇಲ್ಲಿ ಇಟ್ಬಿಡೋಣ.
ಹ್ಮ್.
ಯಾವ ಬೇಕೋ ತಗೊಂಡು ಮಾಡ್ಕೊಂಬಿಡ್ರಿ. ನಿಮ್ಗೆ ಹೇಳ್ದಂಗೆ ಉದ್ಕ ಮುದ್ದೆ ಮಾಡೋಕ್ಕೆ ಮುದ್ದೆಗೆ ಈ ಥರ ಅಕ್ಕಿ ನೆನಿಟ್ಕೊಬೇಕು. ನೆನಿಟ್ಕೊಂಡ್ರೆ ಬೇಗ ಬೇಯ್ತೈತೆ. ಹಂಗಾಗ್ಬಿಟ್ಟು ನೆನಿಟ್ಕೊಳ್ತಾ ಇದ್ದೀವಿ. ಹಂಗೆ ಡೈರೆಕ್ಟಾಗಿ ಅಕ್ಕಿ ನೆನಿಡ್ದಂಗೆ ಮಾಡ್ಬೋದು, ಬೇಗ ಆಗಲ್ಲ ಮುದ್ದೆ ಅಷ್ಟೇ. ಸೊ ಹಂಗಾಗಿ ಅಕ್ಕಿ ನೆನಿಡ್ತಾ ಇದ್ದೀವಿ. ಹೆಂಡ್ತಿ ಸ್ವಲ್ಪ ಹೆಲ್ಪ್ ಮಾಡ್ತಿದ್ದಾರೆ ಅಕ್ಕಿ ನೆನಿಡೋಕ್ಕೆ. ಮುದ್ದೆಗೆಲ್ಲ ಅವರೇ ಮಾಡೋದೀಗ. ಸೊಪ್ಪು ನಾನು ಮಾಡ್ತೀನಿ. ಜಾಸ್ತಿ ನೆನಿಕದೇನು ಬೇಡ, ಇದು ಸೊಸೈಟಿ ಅಕ್ಕಿ ಆಗಿರೋದ್ರಿಂದ ಸ್ವಲ್ಪ ಹೊತ್ತು ನೆನೆಟ್ರೆ ಸಾಕು. ನೆನಿಡ್ತಿದ್ದಾಳೆ. ಇದು ಸ್ವಲ್ಪ ನೆನಿಲಿ, ಅಷ್ಟೊತ್ತಿಗೆ ನಾವು ಸೊಪ್ಪೆಲ್ಲ ಸೋಸ್ಕೊಂಬರೋಣ. ಉದ್ಕ ಮುದ್ದೆ ಮಾಡೋಕೆ ನಾನಾ ಥರದ ಸೊಪ್ಪುಗಳು ಸಿಗ್ತವೆ. ಕೋಳಿ ಜುಟ್ಟು ಸಿಗ್ತೈತೆ, ಕಿರ್ಕ್ ಸಾಲೆ ಸಿಗ್ತೈತೆ, ಇದು ರಾಜಗಿರಿ, ಆಮೇಲೆ ಉಳ್ಳಾಗಡ್ಡಿ ಸೊಪ್ಪು ಸಿಗುತ್ತೆ. ಆದರೆ ನಾನಿವತ್ತು ಉದ್ಕ ಮುದ್ದೆ ಮಾಡೋಕೆ ರಾಜಗಿರಿ ಸೊಪ್ಪು ಆಯ್ಕೆ ಮಾಡ್ಕೊಂಡೀನಿ. ಮಾರ್ಕೆಟ್ಗೆ ಹೋಗಿ ತೊಗೊಂಬಂದಿವಲ್ಲ, ಇದೊಂದು ಸೊಪ್ಪು ಅಲ್ಲಿ ಸಿಕ್ಕಿತ್ತು. ಹಳ್ಳಿಗಳೆಲ್ಲ ಆದರೆ ಹೊಲಗಳೆಲ್ಲ ಕಿತ್ಕೊಂಬಂದ್ಬಿಡ್ತಾರೆ. ನಮ್ಮಮ್ಮ ನಮ್ಮ ಅಜ್ಜಿಯವರೆಲ್ಲ ಹೊಲದಾಗ ಕಿತ್ಕೊಂಡು ಮಾಡಿಬಿಡೋರು. ಸೊಪ್ಪು ಸೋಸೋಕೆ ನಮ್ಮ ಹೆಂಗಸರು ಸ್ವಲ್ಪ ಹೆಲ್ಪ್ ಮಾಡ್ತಿದ್ದಾರೆ. ಅವರೆಲ್ಲ ಫುಲ್ ಸೋಸ್ಕೊಡ್ತೀನಿ ಅಂತ ಹೇಳಿದ್ದಾರೆ. ನೀಟಾಗಿ ಸೋಸ್. ಸೊಪ್ಪು ಎಳೆದೈತಲ್ಲ, ಹಂಗಾಗ್ಬಿಟ್ಟು ನೀಟಾಗೆಲ್ಲ ಹಿಂಗೆ ಜೋಡಿಸ್ಕೊಂಡು ಕುಡ್ಗೋಲು ತಗೊಂಡು ಕೊಯ್ಕೊಂಬಿಟ್ರೆ ಸೊಪ್ಪು ಸೋಸಿದಂಗೆ ಆಗಿಬಿಡ್ತೈತೆ. ನೋಡ್ರಿ, ಇದು ನೀಟಾಗಿ ಹೊಂದ್ಸ್ಕೊಂಡಿದ್ದಾರೆ. ಇದನ್ನ ಈ ಥರ ಕಟ್ ಮಾಡ್ಕೊಬೇಕು. ಬೇರೆಲ್ಲ ಕೊಯ್ದು ಬಿಸಾಕಿ ಉಳಿದ ಕಾಂಡ ಗಿಂಡ ಎಲ್ಲ ಕಟ್ ಮಾಡಿ ಹಾಕ್ಕೊಬೇಕು. ಎಲ್ಲ ಒಂದು ಕಡೆ ಹಾಕ್ಕೊಂಡು ಬೇಯಿಸ್ಬೇಕು. ಸೊಪ್ಪೆಲ್ಲ ನೀಟಾಗಿ ಸೋಸ್ಕೊಂಡಿದ್ದಾಳೆ. ಇದನ್ನ ಒಂದು ಬೇಸನ್ ಒಳಗೆ ಹಾಕ್ಕಂತದಾಳೆ ಈಗ ಸೊಪ್ಪನ್ನೆಲ್ಲ ನೀಟಾಗಿ ಸೋಸ್ಕೊಂಡಾಳೆ ನೋಡ್ರಿ. ಎಲ್ಲ ಚೆನ್ನಾಗೈತೆ ಬಿಡಲ್ಲ. ಈ ಸೊಪ್ಪನ್ಯಾಕ ಬೇಳೆ, ಅಲಸಂದಿ ಕಾಳು, ಇನ್ನು ಯಾವ ಕಾಳು ಬೇಕಾದ್ರೆ ಹಾಕಿ ಮಾಡ್ಕೋಬೋದು. ನಾನು ಬೇಳೆ ಹಾಕಿ ಮಾಡೋಣ ಅನ್ಕೊಂಡಿದ್ದೀನಿ. ತೊಗರಿ ಬೇಳೆ ಹಾಕ್ಕೊಳ್ತಾ ಇದ್ದೀನಿ ಅದಕ್ಕೆ. ಸೊಪ್ಪು ಬೇಗ ಬೆಂದ್ಬಿಡ್ತೈತೆ, ಹಂಗಾಗ್ಬಿಟ್ಟು ತೊಗರಿ ಬೇಳೆನ ಕುಕ್ಕರ್ಗೆ ಹಾಕಿ ಒಂದು ಅರ್ಧಂಬರ್ಧ ಬೇಯಿಸ್ಕೊಂಬಿಡೋಣ. ಫಸ್ಟಿಗೆ ಒಲೆ ಹಚ್ಕೊಳ್ಳೋಣ. ಅದ್ರ ಮೇಲೆ ಒಂದು ಕುಕ್ಕರ್ ಇಟ್ಕೊಳ್ಳೋಣ. ಬಟ್ಲ ತೊಗರಿಬೇಳೆ ತಗೊಂಡಿದ್ದೀನಿ. ತೊಗರಿಬೇಳೆ ಕುಕ್ಕರಿಗೆ ಹಾಕ್ಕೊಳ್ತಾ ಇದ್ದೀನಿ.
ನಾನು ಉದ್ಕ ಮುದ್ದೆ ಮಾಡೋದ್ರಿಂದ ಒಂದು ಚೆಂಬು ನೀರೇನು ಹಾಕಲ್ಲ, ನಾನು ಅರ್ಧ ಚೆಂಬು ಹಾಕ್ತೀನಿ. ಇದ್ರಾಗೆ ನೀರು ಬರ್ತೈತೆ, ಅದ್ರಾಗೆ ತಗ ಅದನ್ನ ತಗೊಂಡು ಕಟ್ ಸಾರು ಅಂತ ಮಾಡ್ತಾರೆ. ಕಟ್ ಸಾರು ಮಾಡೋದಾದ್ರೆ ಒಂದು ಚೆಂಬು ನೀರು ಹಾಕೋಬಹುದು. ನಾನು ಬರೀ ಉದ್ಕ ಮುದ್ದೆ ಮಾಡ್ತಿರೋದ್ರಿಂದ ಚಟ್ನಿ ಮಾಡ್ಬೇಕು, ಹಂಗಾಗ್ಬಿಟ್ಟು ಸ್ವಲ್ಪ ಒಂದು ಅರ್ಧ ಚೆಂಬಷ್ಟು ನೀರು ಹಾಕೊಂಡಿದ್ದೀನಿ ಅಷ್ಟೇ. ಕುಕ್ಕರ್ನಾಗೆ ಬೇಯಿಸೋದ್ರಿಂದ ಹುಷಾರಾಗಿ ಬೇಯಿಸ್ಕೊಳ್ಳಿ. ಇದು ಹೊಲ್ದಾಗ ಬೆಳೆದಿರೋ ತೊಗರಿ, ಹಂಗಾಗ್ಬಿಟ್ಟು ಸ್ವಲ್ಪ ಬೇಗ ಮೆತ್ತಗಾಗ್ಬಿಡ್ತೈತೆ. ಹಂಗಾಗಿ ಒಂದೇ ವಿಜಲ್ ಹೊಡಿಸ್ಕೊಳ್ತೀನಿ ನಾನು. ಕ್ಯಾಪ್ ಹಾಕ್ತಾ ಇದ್ದೀನಿ. ಕ್ಯಾಪ್ ಹಾಕ್ಬಿಟ್ಟು ಒಂದು ವಿಜಲ್ ಹೊಡಿಸ್ಕೊಂಡ್ರೆ ಸಾಕು. ಆಗಲೇ ಅಕ್ಕಿ ನೆನೆಟ್ಟಿದ್ರಲ್ಲ, ಅದನ್ನ ಸ್ವಲ್ಪ ಕಿವುಚ್ಕೋಬೇಕು. ಕಿವುಚ್ಕೊಂಡ್ರೆ ಸ್ವಲ್ಪ ಬೇಗ ಮೆತ್ತಗಾಗ್ತೈತೆ, ಹಂಗಾಗಿ ಕಿವುಚ್ತಿದ್ದಾರೆ. ಈಗ ನೀಟಾಗಿ ಕಿವುಚ್ಕೊಂಡ್ರೆ ನೀರನ್ನೆಲ್ಲ ತೆಗೆದು ಬಿಡೋಣ. ಈಗ ಪಾತ್ರೆಗೆ ಹಾಕೊಂಬಿಟ್ಟು ಒಂದು ಮುಕ್ಕಾಲು ಚೊಂಬ ನೀರು ಹಾಕೊಳ ಹಾಕೊಳ್ತಾ ಇದ್ದಾಳೆ. ಇದನ್ನ ನಮ್ಮ ಕಡೆ ಮುದ್ದೆಗೆ ಹೆಸರಿಡೋದು ಅಂತಾರೆ, ನಿಮ್ಮ ಕಡೆ ಏನಂತ ಗೊತ್ತಿಲ್ಲ, ಮುದ್ದೆಗೆ ಹೆಸರಿಡೋದು ಅಂತಾರೆ. ಕೆಲವು ಕಡೆ ಹಿಂಗ ಈ ಥರ ಅಕ್ಕಿ ಹಾಕಿ ಮಾಡಲ್ಲ, ಪ್ಲೈನ್ ಮುದ್ದೆ ಮಾಡ್ತಾರೆ. ನಮ್ಗೆ ಅದು ಇಷ್ಟ ಆಗಲ್ಲ, ಸ್ವಲ್ಪ ಅಕ್ಕಿ ಹಾಕಿ ಮಾಡ್ತೀವಿ ನಾವು ಯಾವಾಗಲೂ ರಾಗಿ ಮುದ್ದೆನ. ಒಲೆ ಮೇಲೆ ಇಟ್ಕೊಂಡು ಒಲೆ ಹಚ್ಕೊಳ್ತಾ ಇದ್ದಾರೆ. ಎರಡು ಒಲೆ ಮೇಲೆ ಎರಡು ಇಟ್ಕೊಂಡ್ಬಿಟ್ಟಿವಿ, ಸ್ವಲ್ಪ ಅಡಿಗೆ ಬೇಗ ಆಗ್ಲಿ ಅಂತ ಹೇಳಿ. ವಿಜಿಲ್ ಒಂದು ಹೊಡೆಯೋದಕ್ಕಿಂತ ಮೊದಲೇ ತಗೊಂಬಿಟ್ಟಿದ್ದೀನಿ ತಗೊಂಬಿಟ್ಟಿದ್ದೀನಿ ಯಾಕಂದ್ರೆ ಇಲ್ಲಾಂದ್ರೆ ಫುಲ್ಲು ನುಣ್ಣಗೆ ಮೆತ್ತಗಾಗ್ಬಿಡ್ತೈತೆ ಬೇಳೆ. ಹಂಗಾಗಿ ನೋಡ್ರಿ, ಈ ಥರ ಅರ್ಧಂಬರ್ಧ ಬೆಂದೈತೆ, ಈ ಥರನೇ ಬೇಯಿಸ್ಕೋಬೇಕು.
ಎರಡು ಮೂರು ಸಲ ತೊಳ್ಕೊಂಡು.
ಈಗ ಸೊಪ್ಪು ಎಲ್ಲ ಸ್ವಲ್ಪ ಮಣ್ಣಾಗಿರುತ್ತಲ್ಲ, ಹಂಗಾಗಿ ನೀಟಾಗಿ ತೊಳ್ಕೊಬೇಕು. ಒಂದು ಎರಡು ಮೂರು ಸಲ ತೊಳ್ಕೊಂಡು ಸೊಪ್ಪು ಹಾಕ್ಕೊಬೇಕು. ನೀಟಾಗಿ ತೊಳಿ. ನೀಟಾಗಿ ತೊಳ್ಕೊಂಡ ಸೊಪ್ಪನ್ನ ಈಗ ಬೇಳೆಯಲ್ಲಿ ಹಾಕ್ಕೋಬೇಕು. ಹಾಕ್ಕೊಳ್ತಾ ಇದ್ದೀನಿ.
ಗಿಂತ
ಈಗ ಸೊಪ್ಪೆಲ್ಲ ಹಾಕೊಂಡಿದ್ದೀವಿ. ಈಗ ಈ ಟೈಮಲ್ಲಿ ಉಪ್ಪು ಹಾಕೊಳ್ತಾ ಇದ್ದೀನಿ. ಕಲ್ಲುಪ್ಪೇ ಹಾಕೊಳ್ರಿ ಯಾವಾಗಲೂ. ಈಗ ಕುಕ್ಕರ್ ಮುಚ್ಚಳ ಮುಚ್ಚೋಣ. ವಿಜಿಲ್ ಹೊಡೆಸ್ಕೊಳ್ಳೋದೇನು ಬೇಡ, ಯಾಕಂದ್ರೆ ಸೊಪ್ಪು ಮೆತ್ತಗಿರೋದ್ರಿಂದ ಫುಲ್ ನುಣ್ಣಗೆ ಬೆಂದು ಬಿಡ್ತೈತಿ, ಚೆನ್ನಾಗಿರಲ್ಲ ತಿನ್ನೋಕ್ಕೆ. ಹಂಗಾಗಿ
ಲಾಕ್ ಮಾಡ್ಕೊಂಡಿಲ್ಲ ಅಂತ ಹೇಳು.
ನೋಡ್ರಿ, ಕುಕ್ಕರ್ ನಾನು ಲಾಕ್ ಮಾಡ್ಕೊಂಡಿಲ್ಲ, ಜಸ್ಟ್ ಮುಚ್ಚಿದ್ದೀನಿ ಅಷ್ಟೇ. ಸೊಪ್ಪು ಬೆಂದೈತೇನೋ ನೋಡೋಣ. ಎಲೆನೋ ಬೆಂದ್ಬಿಡುತ್ತೆ, ಯಾಕಂದ್ರೆ ಮೆತ್ತಗಿರ್ತದಲ್ಲ, ಹಂಗಾಗಿ ಮೇಯ್ನಾಗಿ ಕಾಂಡ ಬೇಯಬೇಕು. ಒಂದು ಈಚೆಗೆ ನೋಡೋಣ, ಇನ್ನೂ ಬೆಂದಿಲ್ಲ, ಇನ್ನು ಸ್ವಲ್ಪ ಬೇಯಲಿ. ಮತ್ತೆ ಮುಚ್ತಾ ಇದ್ದೀನಿ, ಲಾಕ್ ಏನು ಮಾಡ್ತಾ ಇಲ್ಲ. ಈಗ ಲಾಸ್ಟಲ್ಲಿ ಇನ್ನೊಂದ್ಸಲ ನೋಡ್ತಾ ಇದ್ದೀನಿ ಬೆಂದೈತೆ ಇಲ್ಲ ಅಂತ ಹೇಳಿ.
ಬೆಂದೈತೆ. ಈಗ ಈ ಕಟ್ಟ ನೀರನ್ನು ಬಸಿಯೋಣ. ಸೊಪ್ಪು ಬಸಿಯೋಕೆ ಒಂದು ಬಟ್ಲು ತಗೊಂಡಿದ್ವಿ ಸ್ನೇಹಿತರೆ. ನೋಡಿ, ಅವಾಗಿನ ಕಾಲದಾಗ ನಮ್ಮಮ್ಮ ನಮ್ಮ ಅಜ್ಜಿ ಅವರೆಲ್ಲರೂ ಮಡಿಕೆಯಲ್ಲೋ ಪಾತ್ರೆಲ್ಲ ಬೇಯಿಸ್ಕೊಂಬಿಟ್ಟು ಅದ್ರ ಮೇಲೆ ಒಂದು ಮುಚ್ಚಳ ಮುಚ್ಕೊಂಬಿಟ್ಟು ಬಗ್ಸ್ಕೊಂಬಿಡೋರು. ಈಗ ಈ ಸೊಪ್ಪು ಸೋಸಕ್ಕೆ ಏನೇನೋ ಬಂದೈತೆ ನೋಡ್ರಿ, ಈ ಥರ ಜರಡಿ ಥರ. ಇನ್ನು ಏನೇನು ಬರ್ತೈತೆ ಏನೋ ನೋಡ್ಬೇಕಪ್ಪ. ನೋಡಿ, ಸೊಪ್ಪು ಒಂದು ಕಡೆ ಕಟ್ಟೊಂದು ಕಡೆ ಆಗಿಬಿಡ್ತು ಇದು ಹಾಕಿದ ತಕ್ಷಣ. ಈಗೇನು ಸೊಪ್ಪು ಬಸ್ತಿದ್ವಲ್ಲ, ಇದೇ ನೀರಿಂದನೇ ನಾವು ಚಟ್ನಿ ಮಾಡ್ಕೋಬೇಕು. ಬೇರೆ ನೀರು ಹಾಕಿದರೆ ಟೇಸ್ಟೇ ಚೇಂಜ್ ಆಗಿಬಿಡ್ತೈತೆ. ಹಂಗಾಗ್ಬಿಟ್ಟು ಇದನ್ನು ನಾವು ಉದಕ ಅಂತೀವಿ, ಕಟ್ಟು ಅಂತಾರೆ. ಇದೇ ಕಟ್ಟಿಂದನೇ ಈಗ ಚಟ್ನಿ ಮಾಡ್ಕೊಬೇಕು. ಬೇಯಿಸ್ಕೊಂಡಿರೋ ಸೊಪ್ಪನ್ನ ಒಂದು ಅಗಲವಾದ ತಟ್ಟೆಗೆ ಹಾಕೊಂಬಿಟ್ಟು ತಣ್ಣಗೆ ಹಾಕ್ಬಿಟ್ಕೊಳ್ಳೋಣ. ಈ ಥರ ಸ್ವಲ್ಪ ಅಗಲ ಮಾಡಿಬಿಟ್ಟು ಈಗ ಚಟ್ನಿ ಮಾಡೋಕ್ಕೆ ಬೇಕಲ್ಲ, ಹಂಗಾಗ್ಬಿಟ್ಟು ಒಲೆ ಮೇಲೆ ಒಂದು ಹೆಂಚು ಇಟ್ಕೊಂಬಿಟ್ಟು ಮೆಣಸಿನ್ಕಾಯಿ ಹುರ್ಕೊಬೇಕು. ಈಗ ಹೆಂಚು ಚೆನ್ನಾಗಿ ಕಾದೈತೆ. ಈಗ ಒಂದು ಐದು ಗುಂಟೂರು ಖಾರಕ್ಕೆ ಒಂದು ಐದು ಬ್ಯಾಡಿಗೆ ಕಲರಿಗೆ ಹಾಕ್ಕೊಂಡಿದ್ದೀನಿ. ಹಸಿ ಮೆಣಸಿನ್ಕಾಯಿಂದ ಆದ್ರೂ ಮಾಡ್ಕೋಬೋದು, ಒಣ ಮೆಣಸಿನ್ಕಾಯಿಂದ ಆದ್ರೂ ಮಾಡ್ಕೋಬೋದು ಉದ್ಕನ. ಆದರೆ ಹಸಿ ಮೆಣಸಿನ್ಕಾಯಿಗಿಂತನೂ ಒಣ ಮೆಣಸಿನ್ಕಾಯಿಂದ ಮಾಡ್ಕೊಂಡ್ರೆ ಉದ್ಕ ಭಾಳ ಟೇಸ್ಟ್ ಬರ್ತೈತಿ. ಹಂಗಾಗ್ಬಿಟ್ಟು ಒಣ ಮೆಣಸಿನ್ಕಾಯಿಂದನೇ ಮಾಡ್ತಾಯಿದ್ದೀನಿ. ಜಾಸ್ತಿ ಹುರ್ಕೊಂಬೇಡ್ರಿ, ಸೀದೋಗ್ಬಿಟ್ರೆ ಚಟ್ನಿ ಕಹಿ ಆಗಿಬಿಡ್ತೈತೆ. ಲೈಟಾಗಿ ಈ ಥರ ಸುಟ್ಕೊಂಡ್ರೆ ಸಾಕು. ಈಗ ಒಂದು ದೊಡ್ಡ ಸೈಜಿನ ಟೊಮೆಟೊ ಹಣ್ಣು ಹಾಕೊಳ್ತಾ ಇದ್ದೀನಿ. ಅದನ್ನ ಸ್ವಲ್ಪ ಲೈಟಾಗಿ ಹುರ್ಕೊಂಬಿಡೋಣ. ಅದು ಮೂರು ಚುಕ್ಕೆ ಇರೋದು ಕೆಟ್ಟೋಗಿರೋದಲ್ಲ ಸ್ನೇಹಿತರೆ, ಕಲರ್ ಆ ಥರ ಕಾಣ್ತಾ ಇದೆ ಅಷ್ಟೇ. ಒಂದ್ರ ಮೇಲೆ ಒಂದು ಬಿದ್ದಿರುತ್ತಲ್ಲ ಟೊಮೆಟೊ ಹಣ್ಣು, ಅದಂಗಾಗಿ ಆ ಥರ ಕಾಣ್ತಾ ಇದೆ ಅಷ್ಟೇ. ತಪ್ಪು ತಿಳ್ಕೊಬೇಡ್ರಪ್ಪ. ಟೊಮೆಟೊ ಹಣ್ಣು ಚೆನ್ನಾಗಿ ಸ್ವಲ್ಪ ಸಾಫ್ಟ್ ಆಗಲಿ. ಎರಡು ಮೂರು ಟೊಮೆಟೊ ಹಣ್ಣು ಹಾಕೋಬಹುದು, ಆದರೆ ಚಟ್ನಿ ಸಿಹಿಯಾಗಿ ಬಿಡ್ತೈತೆ. ಹಂಗಾಗಿ ಒಂದೇ ಟೊಮೆಟೊ ಹಣ್ಣು ಸಾಕು. ನೋಡಿ, ಟೊಮೆಟೊ ಹಣ್ಣು ಚೆನ್ನಾಗಿ ಹುರ್ಕೊಂಡಿದ್ವಿ, ತಕೊಂಬಿಡೋಣ ಇದನ್ನು. ಸ್ಮೂತ್ ಆಗೈತೆ ಟೊಮೆಟೊ ಹಣ್ಣು, ಸಾಕಿಷ್ಟು. ಈಗ ಒಲೆ ಆಫ್ ಮಾಡ್ಕೊಂಬಿಟ್ಟು ಹೆಂಗೆ ಹಂಚು ಕಾದೈತಿ. ಈಗ ಅದ್ರ ಮೇಲೆ ಸ್ವಲ್ಪ ಜೀರಿಗೆ ಹಾಕ್ಕೊಂಡು ಸ್ವಲ್ಪ ಆ ಕಡೆ ಈ ಕಡೆ ಕೈ ಆಡಿಸ್ಬಿಡೋಣ. ಜೀರಿಗೆ ಹಾಕೋದ್ರಿಂದ ಚಟ್ನಿ ಫುಲ್ ಟೇಸ್ಟ್ ಚೆನ್ನಾಗಿರ್ತೈತೆ. ಹಂಗಾಗಿ ಸ್ಮೆಲ್ಲೇ ಚೆನ್ನಾಗೈತಪ್ಪ. ಎಲ್ಲ ಜೀರಿಗೆನೂ ಹಿಂಗೆ ತಕೊಂಬಿಡೋಣ. ಈಗ ಚಟ್ನಿ ಮಾಡೋಕ್ಕೆ ಒಂದು ಸಣ್ಣದೊಂದು ಬಾಣಲೆ ತಗೊಂಡಿದ್ದೀನಿ. ಅದಕ್ಕೆ ಹುರ್ಕೊಂಡ್ರೆ ಐಟಮ್ಸ್ನೆಲ್ಲ ಹಾಕ್ಕೊಂಡಿದ್ದೀನಿ. ಟೊಮೆಟೊ ಹಣ್ಣು, ಮೆಣಸಿನ್ಕಾಯಿ ಮತ್ತು ಜೀರಿಗೆ ಎಲ್ಲ ಹಾಕ್ಕೊಂಡಿದ್ದೀನಿ.
ನಿಮಗೆ ಉದಕ ಮುದ್ದೆ ಟಾಪ್ ಸೀಕ್ರೆಟ್ ಹೇಳ್ತೀನಿ. ಏನಪ್ಪ ಅಂದರೆ, ಮೊದಲೇ ಉದಕ ಮುದ್ದೆ ಅಂದ್ರೆ ಚೆನ್ನಾಗಿರ್ತೈತಿ ಚಟ್ನಿ ಅದೆಲ್ಲ. ಅದಕ್ಕೆ ಇನ್ನೂ ಸ್ವಲ್ಪ ಟೇಸ್ಟ್ ಡಬಲ್ ಆಗ್ಬೇಕಂತಂದರೆ ಒಂದು ಚಮಚದಷ್ಟು ಎಣ್ಣೆನ ಕಾಯಿಸಿ ಅದರೊಳಗೆ ಹಾಕ್ಕೊಳ್ತಾ ಇದ್ದೀನಿ. ಟೇಸ್ಟ್ ಅಂತೂ ಈಗ ನೋಡಪ್ಪ ಡಬಲ್ ಆಗುತ್ತೆ. ಸ್ವಲ್ಪ ಹುಣಸೆಹಣ್ಣು ಹಾಕ್ಕೊಳ್ತಾ ಇದ್ದೀನಿ ಇದಕ್ಕೆ. ಇಷ್ಟ ಸಾಕು ಹುಣಸೆಹಣ್ಣು, ಜಾಸ್ತಿ ಏನು ಬೇಡ. ಮೇಲೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು. ಸ್ನೇಹಿತರೆ, ಇನ್ನೊಂದು ವಿಷಯ ಹೇಳ್ಬೇಕಪ್ಪ ಅಂತಂದ್ರೆ ನಿಮಗೆ ನೋಡಿ, ನಾವು ಆ್ಯಕ್ಚುಲಿ ಚಟ್ನಿನ ಈ ಥರ ಮಾಡ್ಕೋಬಾರ್ದು, ಕೈಲೇ ಕಿವುಚ್ಕೋಬೇಕು. ಕೈಲೇ ಕಿವುಚೋಕೆ ನನಗೂ ಬರಲ್ಲ, ನನ್ನ ಹೆಂಡ್ತಿಗೂ ಬರಲ್ಲ. ಹಂಗಾಗಿ ಮಸಿಗುಂಡು ತಗೊಂಡು ಕಿವುಚ್ತಾ ಇದ್ದೀವಿ. ಆವಾಗ ನಮ್ಮಮ್ಮ, ನಮ್ಮ ಅಜ್ಜಿ ಅವರೆಲ್ಲ ಕೈಲೇ ಕಿವುಚ್ತಾ ಇದ್ರು, ಅದು ಟೇಸ್ಟ್ನು ಭಾರಿ ಇರ್ತಾ ಇತ್ತು. ಅಮ್ಮ ಬೇರೆ ಇಲ್ಲ ಊರಲ್ಲಿ, ಅಮ್ಮ ಇದ್ರೆ ಕೈಲೇ ಕಿವುಚ್ ಕೊಡ್ತಿದ್ಲು. ಆಂಧ್ರಕ್ಕೆ ಹೋಗ್ಬಿಡ್ತಲ್ಲ ಅಮ್ಮ, ಅವತ್ತೇ ಹೇಳಿದ್ನಲ್ಲ. ಹಂಗಾಗ್ಬಿಟ್ಟು ಈ ಮಸಿಗುಂಡು ತಗೊಂಡು ಈ ಥರ ಮೆತ್ತಗೆ ಮಾಡ್ಕೊಳ್ತಾ ಇದ್ದೀವಿ. ಈಗ ಈ ಥರ ಮಸಿಯಕ್ಕೆ ಮೆಣಸಿನ್ಕಾಯಿ ಬಿಸಿ ಬಿಸಿದಿದ್ರೆ ಬೇಗ ನುಣ್ಣಗಾಗ್ಬಿಡ್ತೈತಿ. ನಾ ಸ್ವಲ್ಪ ತಣ್ಣಗೆ ಮಾಡ್ಕೊಂಬಿಟ್ಟಿದ್ದೆ, ಹಂಗಾಗಿ ಬೇಗ ನುಣ್ಣಗಾಗ್ತಾ ಇಲ್ಲ ಅದು. ಈಗ ಮಸಿಬೇಕಾದ್ರೆ ಮಧ್ಯ ಮಧ್ಯದಲ್ಲಿ ಸ್ವಲ್ಪ ಈ ಥರ ಅದು ಕಟ್ಟಿನ ನೀರು ಇರ್ತದಲ್ಲ, ಅದನ್ನ ಹಾಕ್ಕೊಂಡು ಮಸ್ಕೋಬೇಕು. ಸ್ವಲ್ಪ ಜಾಸ್ತಿ ಕಟ್ಟು ಉಳಿದ್ರೆ ಅಂತ ನಾನಂತ ಅದನ್ನ ಕುಡಿದು ಬಿಡ್ತೀನಿ, ನನಗೆ ಭಾರಿ ಇಷ್ಟ ಅದು ಕಟ್ಟು, ಟೇಸ್ಟು ಚೆನ್ನಾಗಿರ್ತೈತೆ. ಹಂಗಾಗಿ ಟೇಸ್ಟ್ ಅಷ್ಟೇ ಅಲ್ಲ, ಸೊಪ್ಪು ಮತ್ತು ಬೇಳೆನೆಲ್ಲ ಅದ್ರಾಗೆ ಬೇಯಿಸ್ಕೊಂಡಿರ್ತೀವಲ್ವ, ಹಂಗಾಗ್ಬಿಟ್ಟು ಪ್ರೋಟೀನು ಇರ್ತೈತೆ ಅದರಲ್ಲಿ. ಪ್ರೋಟೀನ್ಯುಕ್ತ ನೀರಂತನೂ ಹೇಳ್ಬೋದು ಅದಕ್ಕೆ. ಸ್ನೇಹಿತರೆ, ನೀವು ಕೇಳ್ತಿರ್ಬೋದು ಇಷ್ಟೊಂದೆಲ್ಲ ಮಾಡ್ತಾ ಇದೀಯಪ್ಪ, ಉಪ್ಪು ಯಾಕೆ ಹಾಕಿಲ್ಲ ಅಂತೇಳಿ. ಉಪ್ಪು ನಾವಾಗಲೇ ಸೊಪ್ಪು ಮತ್ತು ಬೇಳೆ ಬೇಯಿಸೋಕ್ಕೆ ಹಾಕ್ಕೊಂಡಿದ್ವಲ್ಲ, ಹಂಗಾಗ್ಬಿಟ್ಟು ಉಪ್ಪು ಜಾಸ್ತಿ ಆಗಿಬಿಟ್ರೆ ಕಷ್ಟ. ಹಂಗಾಗ್ಬಿಟ್ಟು ಈ ಕಟ್ಟೇನು ಹಾಕ್ತೀವಲ್ಲ, ಕಟ್ಟಿನ ನೀರು ಹಾಕಿದ್ಮೇಲೆ ಅವಾಗ ಒಂದು ಟೇಸ್ಟ್ ನೋಡ್ಬೇಕು ಉಪ್ಪು ಆಗೈತಿಲ್ಲ ಅಂತೇಳಿ, ಅವಾಗ ಹಾಕೊಂಡ್ರೆ ನಡೀತೈತೆ. ಹಂಗಾಗಿ ನಾನು ಈಗ ಹಾಕ್ತಾ ಇಲ್ಲ ಉಪ್ಪು, ಆ ಕಟ್ಟಲ್ಲಿ ಹಾಕಿದ್ನಲ್ಲ ಹಂಗಾಗಿ. ನೋಡ್ರಿ, ಈ ಥರ ಉಳ್ದ್ರನ್ನೆಲ್ಲ ಅವಾಗ ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ನುಣ್ಣಗೆ ಮಾಡ್ಕೊಬೇಕು. ನೋಡ್ರಿ, ಚಟ್ನಿ ಫುಲ್ಲು ನುಣ್ಣಗಾಗಿದೆ, ಚೆನ್ನಾಗಿ ಮಸ್ಕೊಂಡಿದ್ದೀನಿ. ಈ ಟೈಮಲ್ಲಿ ಬೆಳ್ಳುಳ್ಳಿ ಹಾಕ್ತಾ ಇದ್ದೀನಿ. ಬೆಳ್ಳುಳ್ಳಿ ಹಾಕಿದಾಗಂತೂ ಈ ಉದಕ ಡಬ್ಬಲ್ ತ್ರಿಬಲ್ ಟೇಸ್ಟ್ ಕೊಡ್ತೈತೆ. ಯಾವುದಕ್ಕೆ ಆಗಲಿ ಬೆಳ್ಳುಳ್ಳಿ ಹಾಕಿದ್ರೆ ಚೆನ್ನಾಗಿರುತ್ತಲ್ವ. ಬೆಳ್ಳುಳ್ಳಿನ ನುಣ್ಣಗೆ ಮಾಡ್ಕೊಳಕ್ ಹೋಗ್ಬೇಡ್ರಿ, ಜಸ್ಟ್ ಈ ಥರ ಜಜ್ಕೊಂಡ್ರೆ ಸಾಕು. ತಿನ್ನುವಾಗ ಬಾಯಿ ಬಾಯಿ ಸಿಕ್ಕರೆ ಟೇಸ್ಟ್ ಚೆನ್ನಾಗಿರ್ತೈತೆ. ಹಂಗಾಗಿ ನಾನು ಈ ಟೈಮಲ್ಲಿ ಕಟ್ಟಿನ ನೀರು ಹಾಕ್ಕೊಳ್ತಾ ಇದ್ದೀನಿ. ನಾವು ಇಬ್ಬರೇ ಇರೋದ್ರಿಂದ ಗಟ್ಟಿ ಮಾಡ್ಕೊಂಡ್ಬಿಟ್ಟಿದ್ವಿ ಚಟ್ನಿನ. ಭಾಳ ಜನ ಇದ್ರೆ ನೀವು ಕಟ್ಟಿನ ನೀರನ್ನೇ ಭಾಳ ಹಾಕೊಂಡು ತೆಳ್ಳಗೆ ಬೇಕಾದ್ರೂ ಮಾಡ್ಕೋಬೋದು, ಚೆನ್ನಾಗಿರ್ತೈತೆ. ತೆಳ್ಳಗೆ ಗಟ್ಟಿಗೆ ಏನು ಮ್ಯಾಟ್ರ್ ಆಗಲ್ಲ ಇಲ್ಲಿ, ಟೇಸ್ಟ್ ಆಗಿದ್ರೆ ಸಾಕಷ್ಟೆ.
ಈ ಟೈಮಲ್ಲಿ ಉಪ್ಪು ಹುಳಿ ಎಲ್ಲ ಕರೆಕ್ಟಾಗಿ ಐತಾ ಇಲ್ಲ ಅಂತೇಳಿ ನೋಡ್ಕೊಂಡು ಈಗ ಉಪ್ಪು ಬೇಕಾದ್ರೆ ಹಾಕೊಬೋದು. ನೋಡ್ರಿ ಗೊಜ್ಜು ಯಾವ ಥರ ಆಗಿದೆ, ಸಕ್ಕತ್ತಾಗೈತಲ್ಲ. ಆಗ್ಲೇ ಸೊಪ್ಪನ್ನ ತಣ್ಣಗೆ ಹಾಕ್ಬಿಟ್ಟಿದ್ವಲ್ಲ, ಹಂಗಾಗಿ ತಣ್ಣಗೆ ಆಗೈತೆ. ಈಗ ಇದನ್ನೆಲ್ಲ ಒಂದು ಗುಡ್ಡೆ ಥರ ಮಾಡ್ಕೊಂಡು ಹಿಂಡ್ಕೊಂಬಿಟ್ರೆ ಇದ್ರಾಗೆ ನೀರು ಬರ್ತೈತೆ. ಆ ನೀರನ್ನ ಮತ್ತೆ ಚಟ್ನಿ ಹಾಕೊಂಡ್ರೆ ಇನ್ನೂ ಟೇಸ್ಟ್ ಆಗಿರ್ತೈತೆ. ನೋಡ್ರಿ ಈ ಥರ ತಗೊಂಡು ಹಿಂಗೆ ಹಿಂಡ್ಕೊಂಬೇಕು. ಹಿಂಡ್ತೀವಿ ಅಂತೇಳಿ ಹಂಗೆ ಫುಲ್ ಪ್ರೆಷರ್ ಹಾಕಿ ಹಿಂಡಕ್ಕೆ ಹೋಗ್ಬೇಡ್ರಿ, ಲೈಟಾಗಿ ಹಿಂಡ್ಕೊಳ್ರಿ. ಹಿಂಡ್ಕೊಂಡು ಈ ಥರ ಒಂದು ಬೌಲ್ನಾಗ ಶಿಫ್ಟ್ ಮಾಡ್ಕೊಂಡಿದ್ದೀನಿ. ಎಲ್ಲ ಹಿಂಡಿದಕ್ಕೆ ಇಷ್ಟೇ ಎಷ್ಟು ಸಿಕ್ಕಿದೆ, ಸ್ವಲ್ಪ ಸಿಕ್ಕಿದೆ, ಅದನ್ನೇ ಚಟ್ನಿ ಒಳಗೆ ಹಾಕೊಳ್ತಾ ಇದ್ದೀನಿ. ಎಂಥ ಕಾಲ ಬಂತು ನೋಡ್ರಿ ಸ್ನೇಹಿತರೆ. ನಾವು ಚಿಕ್ಕವರಿದ್ದಾಗ ನಮ್ಮ ಅಜ್ಜಿ ನಮ್ಮಮ್ಮ ಅವರೆಲ್ಲ ಹೊಲಗಳಲ್ಲಿ ಫ್ರೀಯಾಗಿ ಕಿತ್ಕೊಂಬರೋರು. ಈಗ ಫ್ರೀಯಾಗಿ ಏನು ಸಿಗಲ್ಲ, ಎಲ್ಲ ದುಡ್ಡು ಕೊಟ್ಟೆ ತಗೋಬೇಕು. ಪ್ರಕೃತಿ ಮಡಿಲಲ್ಲಿ ಫ್ರೀಯಾಗಿ ಸಿಗುವಂಥ ಸೊಪ್ಪು ಈಗ ದುಡ್ಡು ಕೊಟ್ಟು ತಗೊಳಂಗಾಗೈತೆ. ಸೊಪ್ಪುಗಳಲ್ಲಿ ನಾನಾ ವಿಧ ಇದಾವೆ. ಅದ್ರಲ್ಲಿ ದಂಟಿನ ಸೊಪ್ಪನ್ನು ಈ ಥರ ಮಾಡ್ಕೋಬೋದು. ನಮ್ಮ ಹಳ್ಳಿಗಳಲ್ಲಂತೂ ಎಲ್ಲರೂ ಇಷ್ಟಪಟ್ಟು ತಿನ್ನುವಂಥ ಉದಕ ಮುದ್ದೆ ಇದು. ಕಾಲ ಎಷ್ಟು ಬದಲಾಗಿದೆಪ್ಪ ಅಂತಂದ್ರೆ, ಅವಾಗ ಇದರಲ್ಲಿ ಸೊಪ್ಪು ಜಾಸ್ತಿ ಇರ್ತಿತ್ತು, ಕಾಳುಗಳು ಕಮ್ಮಿ ಇರ್ತಿತ್ತು. ಈಗ ಇಪ್ಪತ್ತು ರೂಪಾಯಿ ಕೊಟ್ಟು ತಗೊಂಬಂದ್ರು ಸೊಪ್ಪು ಅದ್ರ ಕಾಣ್ತಾ ಏನೇ ಇಲ್ಲ, ಕಮ್ಮಿ ಐತೆ. ಓಕೆ, ಎನಿವೆ ಸೊಪ್ಪು ರೆಡಿ ಆಗಿದೆ, ಉದಕ ರೆಡಿ ಆಗಿದೆ. ಇದಕ್ಕೆ ನಾವು ಸ್ವಲ್ಪ ಒಗ್ಗರಣೆ ಕೊಟ್ಕೊಂಡ್ಬಿಟ್ರೆ ಇನ್ನೂ ಟೇಸ್ಟ್ ಚೆನ್ನಾಗಿರ್ತೈತೆ. ಒಗ್ಗರಣೆ ಕೊಟ್ಕೊಳ್ಳೋಣ. ಅದಕ್ಕೆ ಈರುಳ್ಳಿ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಈ ಸೊಪ್ಪು ಒಗ್ಗರಣೆ ಕೊಡ್ಬೇಕಲ್ಲ, ಈರುಳ್ಳಿ ಸ್ವಲ್ಪ ಜಾಸ್ತಿ ಹಾಕೊಳ್ರಿ, ಮಧ್ಯ ಮಧ್ಯೆ ಈರುಳ್ಳಿ ಸಿಕ್ಕರೂ ಚೆನ್ನಾಗಿರ್ತೈತೆ ಟೇಸ್ಟ್. ನೋಡಿ ಈರುಳ್ಳಿ ಎಲ್ಲ ಕಟ್ ಮಾಡ್ಕೊಂಡಿದ್ದೀನಿ ಒಗ್ಗರಣೆ ಹಾಕೊಳ್ಳೋಕ್ಕೆ. ಆಗ್ಲೇ ಇದೇ ಕುಕ್ಕರ್ನಾಗೆ ಸೊಪ್ಪು ಮತ್ತು ಬೇಳೆ ಬೇಯಿಸ್ಕೊಂಡಿದ್ವಿ. ಎಲ್ಲ ಪಾತ್ರೆ ಎಲ್ಲ ಯಾಕೆ ಮಾಡಿ ಹೆಂಡ್ತಿಗೆ ಯಾಕೆ ತೊಂದರೆ ಕೊಡ್ಬೇಕಂತೇಳಿ ಇದೇ ಪಾತ್ರೆಲೇ ಒಂದ್ ಎರಡು ಸ್ಪೂನಷ್ಟು ಎಣ್ಣೆ ಹಾಕೊಂಡಿದ್ದೀನಿ ಒಗ್ಗರಣೆ ಮಾಡೋಕ್ಕೆ. ಎರಡು ಚಟ್ನಿಗೆ ಮತ್ತೆ ಸೊಪ್ಪಿಗೆ ಎರಡಕ್ಕೂ ಒಂದೇ ಒಗ್ಗರಣೆ ತಯಾರು ಮಾಡ್ತಾ ಇದ್ದೀನಿ. ಒಗ್ಗರಣೆಗೆ ಸ್ವಲ್ಪ ಹಸಿ ಕರಿಬೇವು ಹಾಕ್ತಾ ಇದ್ದೀನಿ. ಕರಿಬೇವು ಹಾಕೋದ್ರಿಂದ ಒಳ್ಳೆ ಫ್ಲೇವರ್ ಬರ್ತೈತಿ, ಟೇಸ್ಟ್ ಇರ್ತೈತೆ. ಈಗ ಈರುಳ್ಳಿ ಹಾಕೊಳ್ತೀನಿ. ಈಗ ಕಲಿಸ್ತಾ ಇದ್ದೀನಿ. ಸ್ವಲ್ಪ ಹಸಿ ವಾಸನೆ ಹೋಗೋವರೆಗೂ ಫ್ರೈ ಮಾಡ್ಕೊಬೇಕು. ಹಸಿ ವಾಸನೆ ಹೋಗೋದ್ರೆ ಕಂದು ಬಣ್ಣ ತಿರುಗಿರ್ ಸಾಕು, ಅದಾಗಲೇ ಹಸಿ ವಾಸನೆ ಎಲ್ಲ ಹೋಗ್ಬಿಡ್ತೈತೆ. ನೋಡ್ರಿ ಈರುಳ್ಳಿ ಎಲ್ಲ ಲೈಟಾಗಿ ಕಂದು ಬಣ್ಣಕ್ಕೆ ಬಂದೈತೆ. ಈಗ ಒಲೆ ಆಫ್ ಮಾಡ್ಕೊಳ್ಳೋಣ.
ಚಟ್ನಿಗೆ ಸ್ವಲ್ಪ ಎಣ್ಣೆ ಹಾಕ್ಕೊಳ್ತಾ ಇದ್ದೀನಿ. ಸ್ವಲ್ಪ ಎಣ್ಣೆ, ಸ್ವಲ್ಪ ಈರುಳ್ಳಿ ಹಾಕ್ಕೊಳ್ತಿದ್ದೀನಿ. ಇನ್ನು ಉಳಿದದ್ನೆಲ್ಲ ಇನ್ನು ಇಷ್ಟಕ್ಕೊಂದು ಒಗ್ಗರಣೆ ಉಳ್ಕೊಂಡಿದೆ, ಇದ್ರೊಳಗನೆ ಸೊಪ್ಪು ಹಾಕೊಂಬಿಡೋಣ. ಸೊಪ್ಪು ಹಾಕೊಂಡು ಲೈಟಾಗಿ ಕಲ್ಸ್ಕೊಂಬಿಡೋಣ. ಇದ್ರೊಳಗೆ ಸ್ವಲ್ಪ ಗುರಾಳ್ ಪುಡಿ ಇಲ್ಲ ಅಂದ್ರೆ ಶೇಂಗಾ ಪುಡಿ ಹಾಕಿದ್ರೆ ಟೇಸ್ಟ್ ಇನ್ನೂ ಚೆನ್ನಾಗಿರ್ತೈತೆ. ಟೈಮ್ ಬೇರೆ ಆಗಿಬಿಟ್ಟೈತೆ, ಅದನ್ನೆಲ್ಲ ಹಿಂಗೆ ಮಾಡ್ಕೊಂಡ್ ಕುಂದ್ರಕ್ ಆಗಂಗಿಲ್ಲ. ಚಟ್ನಿಗೆ ಒಗ್ಗರಣೆ ಮತ್ತೆ ಈರುಳ್ಳಿ ಹಾಕೊಂಡಿದ್ವಲ್ಲ, ಹಸಿ ಈರುಳ್ಳಿ ಹಾಕೊಂಡ್ರು ನಡೀತೈತೆ. ನೋಡ್ರಿ, ಚಟ್ನಿ ಮತ್ತು ಪಲ್ಯ ಅಂದ್ರೆ ಸೊಪ್ಪು ರೆಡಿ ಆಗೈತೆ. ಆಗ್ಲೇ ಮುದ್ದೆಗೆ ಏನು ಹೆಸರಿಟ್ಕೊಂಡಿದ್ವಲ್ಲ, ಮುದ್ದೆ ಅಂತ ಹೆಸರು ಚೆನ್ನಾಗೈತಿ, ಮತ್ತೊಂದ್ಸಲ ಯಾಕೆ ಹೆಸರು ಅಂತ ಕೇಳ್ಬೋದು ನೀವು. ಈ ತರ ಮಾಡೋದಕ್ಕೆ ಹೆಸರಿಡೋದು ಅಂತಾರೆ. ಚೆನ್ನಾಗಿ ಕುದಿಯಾಗತೈತಿ, ಅನ್ನನೂ ಚೆನ್ನಾಗಿ ಬಂದೈತಿ. ಈ ಟೈಮಲ್ಲಿ ನಾವು ಹಿಟ್ಟು ಹಾಕ್ಯಂಬೇಕು. ಹಾಕೊಳ್ತಾ ಇದ್ದೀವಿ. ಈಗ ಹಿಟ್ಟು ಹಾಕಿದ್ವಲ್ಲ, ಒಂದ್ ಐದು ನಿಮಿಷ ಕುದಿಯಕ್ ಬಿಡೋಣ. ಜಾಸ್ತಿ ಹೊತ್ತಾದ್ರೆ ತಳ ಹಿಡ್ಕೊಂಡ್ಬಿಡ್ತೈತಿ. ಲೈಟ್ ಉರಿ ಅಂದ್ರೆ ಸಣ್ಣ ಉರಿಲಿ ಇಟ್ಕೊಳ್ಳೋಣ. ಚೆನ್ನಾಗಿ ಕುದಿಸ್ಕೋಬೇಕು, ಇಲ್ಲ ಅಂದ್ರೆ ಹಸಿ ಮುದ್ದೆ ಆಗಿಬಿಡ್ತೈತೆ. ಹಂಗೆ ಒಂದ್ ಕಡೆ ಗಂಟಾಗ್ಲಾರ್ದಂಗ ನೋಡ್ಕೊಬೇಕು. ಸ್ನೇಹಿತರೆ, ನಿಜ ಹೇಳ್ಬೇಕಂತಂದ್ರೆ ನನಗೆ ಮುದ್ದೆ ಮಾಡಕ್ ಬರಲ್ಲ, ಹಂಗಾಗಿ ನಮ್ಮ ಹೆಣ್ಮಕ್ಳು ಮಾಡ್ಕೊಡ್ತಾರೆ ಮುದ್ದೆನ. ಚೆನ್ನಾಗಿ ಕುದ್ದಿತ್ತಲ್ವಾ, ಹಂಗಾಗ್ಬಿಟ್ಟು ಹಿಟ್ಟು ಹಾಕ್ಕೊಂಡು ಮುದ್ದೆ ಕೋಲಿಂದ ಈ ಥರ ಸ್ವಲ್ಪ ಹಿಟ್ಟು ಕಮ್ಮಿ ಬಿದ್ದಿತ್ತು, ಹಂಗಾಗಿ ಹಿಟ್ಟು ಹಾಕ್ಕೊಂಡು ಮುದ್ದೆ ಈ ಥರ ತಿರ್ಕೊಳ್ತಾ ಇದ್ದಾರೆ. ಹಂಗೆ ಗಂಟಾಗ್ಲಾರ್ದಂಗೆ ನೋಡ್ಕೊಬೇಕು ಅಂತ ಹೇಳ್ತಿದ್ದಾರೆ. ಕೆಲವು ಕಡೆ ಅದು ಯಾವಾಗಲೇ ಹೇಳಿದ್ನಲ್ಲ, ಪ್ಲೇನ್ ಮುದ್ದೆ ಮಾಡ್ತಾರೆ. ನಾವು ಆಲ್ಮೋ ಆಲ್ಮೋಸ್ಟ್ ಎಲ್ಲ ಅನ್ನೋಕೇನೋ ಡೈಲಿ ಅಕ್ಕಿ ಹಾಕಿ ನಾವು ಮುದ್ದೆ ಮಾಡ್ಕೊಳೋದು. ನೋಡ್ರಿ, ಈ ಥರ ಚೆನ್ನಾಗಿ ನಾದ್ ಕೇಳ್ತಾ ಇದ್ದಾರೆ. ಆವಾಗೊಂದು ಕೋಲಿಟ್ಟು ಮಾಡೋರು, ಅಂದರೆ ರಿಕ್ ಕೋಲ್ ಆ ಥರ ಬರೋದು. ಈಗ ಎಂತ ಪಕ್ಕಡ ಹಾಕಿ ಕ ಮಾಡ್ತಿದ್ದಾರೆ. ಈ ಥರ ಚೆನ್ನಾಗಿ ಮುದ್ದೆ ಎಳ್ಕೊಂಡು ಮುದ್ದೆ ತಟ್ತಾರೆ. ಕೈ ಬಟ್ಲದಾಗೆ ಈ ಥರ ತಗೊಂಡು ಮುದ್ದೆ ತಟ್ತಿದ್ದಾರೆ ನೋಡ್ರಿ.
ಬಿಸಿ ಇರ್ತೈತೆ, ಆದರೂ ಮಾಡಲೇಬೇಕು. ನಾವು ಬೆಣ್ಣೆ ಎಣ್ಣೆ ಏನು ಹಚ್ಚಂಗಿಲ್ಲ, ನೀರು ಲೈಟಾಗಿ ಹಿಂಗೆ ಹಚ್ಕೊಂಡು ಹಿಂಗೆ ತಟ್ತಾರೆ ನೋಡ್ರಿ. ಬೆಣ್ಣೆ ಬೆಣ್ಣೆ ಮುದ್ದೆ ಥರ ಬರ್ತೈತೆ ರಾಗಿ ಮುದ್ದೆ. ಗುಂಡು ಚೆನ್ನಾಗೈತಲ್ವ? ಬಿಸಿ ಬಿಸಿ ಮುದ್ದೆ ರೆಡಿ ಆಯಿತು. ಆ ಕಡೆ ಸೊಪ್ಪು ಮತ್ತು ಉದ್ಕನೂ ರೆಡಿ ಆಗಿದೆ ನೋಡಿ. ನಾವಿಬ್ಬರು ನಮಗಿಬ್ಬರು ಅನ್ನೋ ಥರ ಎರಡೇ ಎರಡು ಮುದ್ದೆ ಮಾಡ್ಕೊಂಡಿದ್ದೀವಿ. ನನಗೊಂದು, ನನ್ನ ಹೆಂಡತಿಗೊಂದು. ಹೊಗೆ ಬರ್ತಾ ಇದೆ. ಈಗ ನಾನು ಒಂದು ಪ್ಲೇಟ್ ಒಳಗೆಲ್ಲ ಸರ್ವ್ ಮಾಡ್ಕೊಳ್ತಾ ಇದ್ದೀನಿ. ಸೊಪ್ಪು, ಬೇಳೆ ಮಿಶ್ರಿತ ಸೊಪ್ಪು, ಉದುಕ, ಹಾಗೆ ಒಂದು ಮುದ್ದೆ. ಗುಂಡು ಗುಂಡು ರಾಗಿ ಗುಂಡು ಚೆನ್ನಾಗಿದೆ ಅಲ್ವಾ? ಒಳ್ಳೆ ಕಾಂಬಿನೇಷನ್ನು. ಸ್ವಲ್ಪ ಅದರ ಜೊತೆಗೆ ಪ್ರೋಟೀನ್ ಯುಕ್ತ ಬಾಯ್ಲ್ಡ್ ಎಗ್ ಫ್ರೈ ಮಾಡ್ಕೊಂಡಿದ್ದೀವಿ. ಸೊಪ್ಪಲ್ಲೂ ಮತ್ತು ಬೇಳೆಯಲ್ಲಿ ಪ್ರೋಟೀನ್ ಇರುತ್ತೆ, ಆದರೆ ಇದ್ರ ಜೊತೆ ಸ್ವಲ್ಪ ನಂಚಿಕೆ. ಒಂದು ಚಿಕ್ಕ ಗಾತ್ರದ ಮುದ್ದೆ, ಚಟ್ನಿ ಸ್ವಲ್ಪ ಕೈಗೆ ಹಚ್ಕೊಂಡು ಮುದ್ದೆ ಮುರ್ಕೊಂಡು ಹ್ಮ್ ಇದ್ರ ಮುಂದೆ ಯಾವ ಮಟನ್ ಚಿಕನ್ ಏನಿಲ್ಲ ಬಿಡು, ಮಸ್ತ್ ಐತೆ. ಸ್ನೇಹಿತರೆ, ಹುಷಾರಿಲ್ಲದಾಗ ಈ ಥರ ಮಾಡ್ಕೊಂಡು ತಿಂದರೆ ಒಳ್ಳೆ ಟೇಸ್ಟ್ ಬರುತ್ತೆ. ಯಾಕಂದ್ರೆ ಹುಷಾರಿಲ್ಲದೆ ಬಿದ್ದಾಗ ನಾಲಿಗೆ ಕೆಟ್ಟೋಗಿರ್ತೈತೆ. ಆ ಟೈಮಲ್ಲಿ ಈ ಥರ ಮಾಡ್ಕೊಂಡು ತಿಂದರೆ ಒಳ್ಳೆ ಟೇಸ್ಟ್ ಬರ್ತೈತೆ ನಾಲಿಗೆಗೆ. ಆಮೇಲೆ ನೆಗಡಿ ಆದಾಗ ಈ ಥರ ಮಾಡ್ಕೊಂಡ್ರೆ ಖಾರ ಖಾರವಾಗಿ ತಿಂತಾ ಇದ್ರೆ ನೆಗಡಿ ಎಲ್ಲ ಹೋಗ್ತೈತೆ. ನೀವು ಮನೆಯಲ್ಲಿ ಮಾಡ್ಕೊಳ್ಳಿ, ತಿನ್ಕೊಳ್ಳಿ, ಆರೋಗ್ಯವಾಗಿರಿ. ನಾಟಿ ಶೈಲಿಯ ಊಟ ಸಖತ್ತಾಗೈತೆ. ಪಕ್ಕದಾಗಿರೋ ಸ್ವಲ್ಪ ಮೊಟ್ಟೆ. ಹ್ಞೂ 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 ಸಖತ್ತೈತೆ. ಮಾಡ್ಕೊಳ್ರಿ, ತಿನ್ಕೊಳ್ರಿ. ಈ ವಿಡಿಯೋ ಅಥವಾ ರೆಸಿಪಿ ಯಾರಿಗೆಲ್ಲ ಇಷ್ಟ ಆಯಿತು ದಯವಿಟ್ಟು ಕಮೆಂಟ್ ಸೆಕ್ಷನ್ ಹೋಗಿ ಕಮೆಂಟ್ ಮಾಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಮ ಭೇಟಿಯಾಗೋಣ. ಅಲ್ಲಿವರೆಗೂ ನಮಸ್ಕಾರ, ಬಾಯ್.